ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಜಟಾಸುರನಿಂದ ದ್ರೌಪದಿ, ಯುಧಿಷ್ಠಿರ, ನಕುಲ ಸಹದೇವರ ಅಪಹರಣ ಮತ್ತು ಭೀಮನಿಂದ ಜಟಾಸುರನ ವಧೆಯಾಗಿದ್ದನ್ನು ತಿಳಿದುಕೊಳ್ಳೋಣ. ಅರ್ಜುನನನ್ನು ಕಾಣುವ ಆಕಾಂಕ್ಷೆಯಿಂದ ಯುಧಿಷ್ಠಿರಾದಿಗಳು ಬ್ರಾಹ್ಮಣರೊಡನೆ ಬದರಿಕಾಶ್ರಮದಲ್ಲಿ ಸುಖದಿಂದ ಕಾಲ ಕಳತ ಕಳೀತಾ ಇರ್ತಾರೆ. ಅವರಿಗೆ ಯಾವ ವಿಧವಾದ ಭಯವೂ ಇರೋದಿಲ್ಲ. ಅವರ ಮುಂದಿನ ಪ್ರಯಾಣವೂ ಸಹ ಎಲ್ಲಿಗೆ, ಯಾವಾಗ ಎಂಬುದು ನಿರ್ಧಾರವಾಗದೇ ಇದ್ದದ್ರಿಂದ ಯುಧಿಷ್ಠಿರನ ಅನುಮತಿಯನ್ನು ಪಡೆದು ಘಟೋತ್ಕಚಾದಿ ರಾಕ್ಷಸರು ಹೊರಟೋಗಿರ್ತಾರೆ. ಆದರೆ ಆಪತ್ತು ಎಲ್ಲಿ ಯಾವಾಗ ಬರುವುದೆಂದು ಕಂಡವರಾರು? ಆಶ್ರಮದ ಸಮೀಪದಲ್ಲಿ ಭೀಮನಿಲ್ಲದಿದ್ದಾಗ ರಾಕ್ಷಸನೊಬ್ಬನು ಯುಧಿಷ್ಠಿರ, ನಕುಲ ಸಹದೇವರನ್ನು ಮತ್ತು ಯುಧಿ ದ್ರೌಪದಿಯನ್ನು ಎತ್ತಿಕೊಂಡು ಓಡಲಾರಂಭಿಸ್ತಾನೆ. ಕೃಷ್ಣೆಯನ್ನು ಅಪಹರಿಸಿಕೊಂಡು ಹೋಗಬೇಕೆಂಬ ದುರ್ಬುದ್ಧಿಯು ಅವನಿಗೆ ಬಹಳ ದಿವಸಗಳಿಂದ ಇರುತ್ತೆ. ಇದನ್ನು ಸಾಧಿಸಿಕೊಳ್ಳಲು ಬ್ರಾಹ್ಮಣ ವೇಷವನ್ನು ಧರಿಸಿದವನಾಗಿ ತಾನು ಉತ್ತಮ ವಂಶದಲ್ಲಿ ಹುಟ್ಟಿ ಚತುರ್ವೇದಗಳನ್ನು ಅಧ್ಯಯನ ಮಾಡಿರುವೆನೆಂದು, ನೀತಿಶಾಸ್ತ್ರದಲ್ಲಿ ಬೃಹಸ್ಪತಿಗೆ ಸಮಾನನೆಂದು, ಸಕಲ ಶಾಸ್ತ್ರ ಪಂಡಿತನೆಂದು ಸೋಗು ಹಾಕಿಕೊಂಡು ಅನೇಕ ದಿನಗಳಿಂದ ಪಾಂಡವರ ಜೊತೆಯಲ್ಲಿಯೇ ಇದ್ದು ಬಿಟ್ಟಿದ್ದನು. ಅವನ ಉದ್ದೇಶವು ಎರಡು ರೀತಿಯಾಗಿತ್ತು. ಪಾಂಡವರ ಆಯುಧಗಳೆಲ್ಲವನ್ನೂ ಅಪಹರಿಸುವುದು ಮತ್ತು ಸಮಯವನ್ನು ನೋಡಿ ದ್ರೌಪದಿಯನ್ನು ಎತ್ತಿಕೊಂಡು ಹೋಗೋದು. ಧನುರ್ಬಾಣಗಳನ್ನು ಮತ್ತು ಕತ್ತಿಗುರಾಣಿಗಳನ್ನು ಅಪಹರಿಸಿಬಿಟ್ಟರೆ ಪಾಂಡವರು ತನ್ನ ಮೇಲೆ ಯುದ್ಧ ಮಾಡಲು ಬರಲಾರರು ಎಂಬ ಭ್ರಾಂತಿಯು ಆ ರಾಕ್ಷಸನಿಗೆ. ಅವನ ಹೆಸರೇ ಜಟಾಸುರ. ಬ್ರಾಹ್ಮಣ ವೇಷದಲ್ಲಿದ್ದ ಆ ರಾಕ್ಷಸನನ್ನು ಯುಧಿಷ್ಠಿರನು ನಿಜವಾದ ಬ್ರಾಹ್ಮಣನೆಂದೇ ಭಾವಿಸಿದನು. ಬೂದಿ ಮುಚ್ಚಿದ ಕೆಂಡದ ನಿಜವಾದ ಸ್ವರೂಪವು ತಿಳಿಯದಂತೆ ಆ ಪಾಪಿಯ ನೈಜ ಸ್ವರೂಪವು ಯುಧಿಷ್ಠಿರನಿಗೆ ತಿಳಿಯಲಿಲ್ಲ. ರಾಕ್ಷಸನು ಉದ್ದೇಶಿಸಿದಂತೆ ಒಂದು ದಿನ ಆಶ್ರಮದಲ್ಲಿ ಯುಧಿಷ್ಠಿರ, ನಕುಲ, ಸಹದೇವ, ದ್ರೌಪದಿಯ ಹೊರತಾಗಿ ಮತ್ತಾರೂ ಇರೋದಿಲ್ಲ. ಭೀಮನು ಬೇಟೆಯಾಡಲು ಹೋಗಿರ್ತಾನೆ. ಘಟೋತ್ಕಚಾದಿ ರಾಕ್ಷಸರು ಹೊರಟೋಗಿರ್ತಾರೆ. ಋಷಿ ಮಹರ್ಷಿಗಳು ಮತ್ತು ಬ್ರಾಹ್ಮಣರು ಲೋಮಶರೊಡನೆ ಹೂಗಳನ್ನು ತರೋದಕ್ಕೆ ಮತ್ತೆ ಸ್ನಾನಕ್ಕೆ ಹೋಗಿರ್ತಾರೆ. ಇದಕ್ಕಿಂತ ಉತ್ತಮ ಸನ್ನಿವೇಶ ತನಗೆ ಸಿಕ್ಕಲಾರದು ಎಂದು ರಾಕ್ಷಸ ಯೋಚಿಸ್ತಾನೆ. ದ್ರೌಪದಿಯೊಬ್ಬಳೇ ಸಿಗುವ ಸಂಭವ ಬಹಳ ಕಡಿಮೆ. ದ್ರೌಪದಿಯೊಬ್ಬಳನ್ನೇ ನಾನೀಗ ಎತ್ತಿಕೊಂಡು ಹೋದರೆ ಯುಧಿಷ್ಠಿರ, ನಕುಲ, ಸಹದೇವರು ಎಷ್ಟೇ ದುರ್ಬಲರಾಗಿದ್ದರೂ ತಡೆ ಮಾಡಲು ಬಂದೇ ಬರ್ತಾರೆ. ಇವರೊಡನೆ ಕಾಳಗಕ್ಕೆ ನಿಂತರೆ, ಆ ವೇಳೆಯಲ್ಲಿ ಭೀಮಸೇನ ಬಂದು ಬಿಟ್ಟರೆ, ಆದ್ದರಿಂದ ಈ ನಾಲ್ವರನ್ನೂ ಇಲ್ಲಿಂದ ಈಗಲೇ ಎತ್ತಿಕೊಂಡು ಹೋಗ್ತೀನಿ ಅಂತ ರಾಕ್ಷಸ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿದಂತೆಯೇ ಅವನು ನಾಲ್ವರು ಯುಧಿಷ್ಠಿರ ಮತ್ತು ಸಹ ನಕುಲ, ಸಹದೇವ, ದ್ರೌಪದಿಯನ್ನು ಎತ್ತಿಕೊಂಡು ಹೊರಡುತ್ತಾನೆ. ಬಲಿಷ್ಠನಾದ ಸಹದೇವನು ಬಹುವಾಗಿ ಯತ್ನಿಸಿ ರಾಕ್ಷಸನ ಹಿಡಿತದಿಂದ ಬಿಡಿಸಿಕೊಂಡನಲ್ಲದೆ ಉಪಾಯದಿಂದ ಓರೆಯಿಂದ ಕಳಚಿ ಬಂದಿದ್ದ ಕೌಶಿಕವೆಂಬ ತನ್ನ ಕತ್ತಿಯನ್ನು ರಾಕ್ಷಸನ ಕೈಯಿಂದ ಹಾರಿಸಿಕೊಂಡು ಪರ್ವತೋಪಮವಾಗಿದ್ದ ರಾಕ್ಷಸನ ಶರೀರದಿಂದ ಕೆಳಕ್ಕೆ ಧುಮುಕಿ ಬೇಟೆಯಾಡ ಆಡಕ್ಕೆ ಅಂತ ಹೋಗಿದ್ದ ಭೀಮನ ಕಡೆಗೆ ಓಡಿ ಹೋಗ್ತಾನೆ. ಭೀಮಸೇನನನ್ನ ಗಟ್ಟಿಯಾಗಿ ಕೂಗ್ತಾ ಇರ್ತಾನೆ. ಜಟಾಸುರನು ಉಳಿದ ಮೂವರನ್ನೇ ಎತ್ತಿಕೊಂಡು ಮುಂದೆ ಸಾಗಿದನು. ರಾಕ್ಷಸನ ಹಿಡಿತಕ್ಕೆ ಸಿಕ್ಕಿದ್ದರೂ ಧರ್ಮಾತ್ಮನಾದ ಯುಧಿಷ್ಠಿರನು ಉದ್ವಿಗ್ನನಾಗಲಿಲ್ಲ. ರಾಕ್ಷಸನಿಗೆ ಹೇಳ್ತಾನೆ, ರಾಕ್ಷಸ ಧಾಮನೇ, ನೀನು ಅವಿವೇಕದಿಂದ ಮಾಡಿದ ಈ ದುಷ್ಕಾರ್ಯವು ನಿನ್ನನ್ನು ಧರ್ಮಹೀನನಾಗಿ ಮಾಡಿಬಿಟ್ಟಿದೆ. ಇದು ನಿನಗೆ ತಿಳಿಯದೆ ಹೋಯಿತೆ? ಮನುಷ್ಯರಾಗಲಿ ಪಶುಪಕ್ಷಿಗಳಾಗಲಿ ಧರ್ಮವನ್ನೇ ಅನುಸರಿಸಿ ನಡೆಯುತ್ತಾರೆ. ಧರ್ಮಕ್ಕೆ ರಾಕ್ಷಸರೇ ಮೂಲಭೂತರು. ರಾಕ್ಷಸರು ಧರ್ಮವನ್ನು ಧರ್ಮ ರಹಸ್ಯವನ್ನು ತಿಳಿದವರು. ಇವೆಲ್ಲವನ್ನು ವಿವೇಚಿಸದೆ ನೀನು ಧರ್ಮಿಷ್ಠನಾಗಿ ಉಳಿಯಬೇಕಾಗಿತ್ತಲ್ಲವೇ? ಮಾನವರು ಸಕಲರಿಗೂ ಅನ್ನದಾತರು. ದೇವತೆಗಳಾಗಲಿ ಪಿತೃಗಳಾಗಲಿ ಮಾನವರು ಕಾಲಕಾಲಕ್ಕೆ ಕೊಡುವ ಹವ್ಯಕಾವ್ಯಾದಿಗಳಿಂದಲೇ ಪೋಷಿತರಾಗುತ್ತಾರೆ. ಸಿದ್ಧರು, ಋಷಿಗಳು, ಗಂಧರ್ವರು, ನಾಗರಾಕ್ಷಸರು, ಪಶು ಪ್ರಾಣಿಗಳು ಎಲ್ಲರೂ ಮನುಷ್ಯನ ಯೋನಿಗಳಲ್ಲಿ ಹುಟ್ಟುವಂತಹವರು. ಸಕಲರೂ ಸಹ ಆ ಸಮಸ್ತ ಜೀವಿಗಳು ಮನುಷ್ಯರನ್ನೇ ಆಶ್ರಯಿಸಿಕೊಂಡಿವೆ. ನೀನು ಕೂಡ ಮಾನವರನ್ನೇ ಆಶ್ರಯಿಸಿರುವೆ ಅಲ್ಲವೇ? ಮಾನವರ ಜೀವನವು ಉತ್ತಮವಾದರೆ ನಿಮ್ಮ ಜೀವನವೂ ಉತ್ತಮವಾಗುತ್ತದೆ. ಯಾಕೆ ಈ ರೀತಿ ನೀನು ಮಾಡುತ್ತಿರುವೆ ಅಂತ ಜಟಾಸುರನನ್ನ ಯುಧಿಷ್ಠಿರ ಕೇಳ್ತಾನೆ. ಅಷ್ಟನ್ನ ಹೇಳಿ ಯುಧಿಷ್ಠಿರನು ರಾಕ್ಷಸನಿಗೆ ಹೇಳಿದ ನಂತರ ಯೋಗಶಕ್ತಿಯಿಂದ ಭಾರವಾಗ್ತಾ ಹೋಗ್ತಾನೆ. ಯುಧಿಷ್ಠಿರನು ಹೆಚ್ಚಿನ ಭಾರವನ್ನು ಬಿಟ್ಟೊಡನೆ ರಾಕ್ಷಸನಿಗೆ ಹಿಂದಿನಂತೆ ವೇಗವಾಗಿ ನಡೆಯಲು ಸಾಧ್ಯವಾಗೋಲ್ಲ. ಅವರೆಲ್ಲರನ್ನೂ ಎತ್ತಿಕೊಂಡು ಹೆಜ್ಜೆ ಹಿಡಿಯುವುದೇ ಬಹಳ ಕಷ್ಟ ಆಗಿರುತ್ತೆ. ಅವನು ಕರ್ತವ್ಯ ಮೂಢನಾಗ್ತಾನೆ. ಅವನಿಗೆ ಏನು ಮಾಡಬೇಕೆಂಬುದೇ ತೋರೋಲ್ಲ. ತನ್ನ ಯೋಗ ಶಕ್ತಿಯಿಂದ ರಾಕ್ಷಸನ ನಡಿಗೆಯ ಮಂದವಾದದ್ದನ್ನು ಕಂಡು ಯುಧಿಷ್ಠಿರನು ನಕುಲ ದ್ರೌಪದಿಯನ್ನು ಕುರಿತು ಹೇಳ್ತಾನೆ, ನೀವು ಈ ರಾಕ್ಷಸನ ವಿಷಯವಾಗಿ ಸ್ವಲ್ಪವೂ ಭಯಪಡಬೇಕಿಲ್ಲ. ನಾನಿವನ ಗತಿಯನ್ನು ತಡೆಯುತ್ತೇನೆ. ಮಹಾಬಾಹುವಾದ ವಾಯುಪುತ್ರನಾದ ಭೀಮಸೇನನು ಹೆಚ್ಚು ದೂರ ಹೋಗಿರಲಾರನು. ಇಲ್ಲಿಯೇ ಸಮೀಪದಲ್ಲಿರಬಹುದು. ಅವನು ಬಂದ ಕ್ಷಣದಲ್ಲಿಯೇ ಪರಿಭ್ರಮಿಸುತ್ತಿರುವ ಈ ರಾಕ್ಷಸನ ಪ್ರಾಣಪಕ್ಷಿಯು ಹಾರಿ ಹೋಗುವುದು. ಈ ವೇಳೆಗೆ ಭೀಮನನ್ನು ಕೂಗುತ್ತಿದ್ದ ಸಹದೇವನು ರಾಕ್ಷಸನಿಗೆ ಎದುರಾಗಿ ಬಂದು ಅವನನ್ನು ದುರದುರನೆ ನೋಡುತ್ತಾ ಯುಧಿಷ್ಠಿರನಿಗೆ ಹೇಳಿದನು, ಅಣ್ಣ, ಶತ್ರುವಿನೊಡನೆ ಯುದ್ಧ ಮಾಡಿ ಶತ್ರುವನ್ನು ಯುದ್ಧದಲ್ಲಿ ಪರಾಜಯಗೊಳಿಸುವುದು ಅಥವಾ ಯುದ್ಧದಲ್ಲಿ ಮಡಿಯುವುದು ಕ್ಷತ್ರಿಯರ ಧರ್ಮ. ಈ ಧರ್ಮಕ್ಕಿಂತಲೂ ಮಿಗಿಲಾದ ಧರ್ಮವು ಕ್ಷತ್ರಿಯನಾದವನಿಗೆ ಯಾವುದಿದೆ? ಆದ್ದರಿಂದ ನಾವಿಂದು ಈ ರಾಕ್ಷಸನೊಡನೆ ಯುದ್ಧ ಸನ್ನದ್ಧರಾಗೋಣ. ದುರಾತ್ಮನಾದ ಇವನಿಗೆ ಧರ್ಮೋಪದೇಶವನ್ನು ಮಾಡುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಯುದ್ಧದಲ್ಲಿ ಯಾವನಾದರೂ ನಮ್ಮೆಲ್ಲರನ್ನೂ ಯಮಲೋಕಕ್ಕೆ ಕಳುಹಿಸಲಿ ಅಥವಾ ನಾವಾದರೂ ನನ್ನ ಅವನನ್ನು ಯಮಲೋಕಕ್ಕೆ ಕಳುಹಿಸೋಣ. ಇವನೊಡನೆ ಯುದ್ಧ ಮಾಡಲು ಇದು ಸಕಾಲವಾಗಿದೆ. ಈ ಸ್ಥಳವು ಯುದ್ಧ ಮಾಡಲು ಯೋಗ್ಯವೇ. ಕ್ಷತ್ರಿಯರಾದ ನಮಗೆ ನಮ್ಮ ಪರಾಕ್ರಮವನ್ನು ತೋರಿಸುವ ಕಾಲವು ಸನ್ನಿಹಿತವಾಗಿದೆ. ಇಂದು ನಾವು ಇವನೊಡನೆ ಯುದ್ಧ ಮಾಡಿ ಪರಾಜಯಗೊಳಿಸಿದರೂ ನಮಗೆ ಕೀರ್ತಿಯು ಲಭಿಸಿ ಕಡೆಯಲ್ಲಿ ಉತ್ತಮ ಲೋಕವೇ ಪ್ರಾಪ್ತಿಯಾಗುತ್ತದೆ. ಯುಧಿಷ್ಠಿರ, ನಕುಲ, ದ್ರೌಪದಿಯರು ರಾಕ್ಷಸನ ಹೆಗಲಿನ ಮೇಲಿರುವುದನ್ನು, ಸಹದೇವನು ರಾಕ್ಷಸನಿಗೆ ಎದುರಾಗಿ ಎದುರಾಗಿ ನೆಲದ ಮೇಲೆ ನಿಂತು ಗರ್ಜನೆ ಮಾಡುತ್ತಿರುವುದನ್ನು ಭೀಮ ನೋಡುತ್ತಾನೆ. ದೈವಬಲವನ್ನು ಕಳೆದುಕೊಂಡವನೋ ಎಂಬಂತೆ ಆ ಅದೃಷ್ಟಹೀನನಾದ ರಾಕ್ಷಸನು ಬುದ್ಧಿಹೀನನಾಗಿ ಮುಂದೇನು ಮಾಡಬೇಕೆಂದು ತೋರದೆ ಅಲ್ಲಿಯೇ ಇರ್ತಾನೆ. ತನ್ನ ಸಹೋದರರನ್ನು, ದ್ರೌಪದಿಯನ್ನು ರಾಕ್ಷಸನು ಎತ್ತಿಕೊಂಡು ಹೋಗುವುದನ್ನು ನೋಡಿದ ಭೀಮನು ಕೋಪಾವಿಷ್ಟನಾಗಿ ಕಟಕಟನೆ ಹಲ್ಲು ಕಡಿಯುತ್ತಾ ರಾಕ್ಷಸನಿಗೆ ಹೇಳ್ತಾನೆ, ರಾಕ್ಷಸಧಾಮನೇ, ಬ್ರಾಹ್ಮಣ ವೇಷಧಾರಿಯಾಗಿದ್ದ ನೀನು ನಮ್ಮ ಆಯುಧಗಳನ್ನು ಪದೇ ಪದೇ ಪರೀಕ್ಷಿಸುತ್ತಿದ್ದಾಗಲೇ ನಿನ್ನ ಮನೋಗತವನ್ನು, ದುಷ್ಟ ಸಂಕಲ್ಪವನ್ನು ನಾನು ಅರಿಯುತ್ತಿದ್ದೆನು. ಆದರೆ ನಿನ್ನ ವಿಷಯದಲ್ಲಿ, ನಿನಗಿರುವ ಬಲದ ವಿಷಯದಲ್ಲಿ ನನಗೆ ತಾತ್ಸಾರವಿದ್ದ ಕಾರಣ ನಾನು ಸುಮ್ಮನಿದ್ದೆನು. ಇನ್ನು ನಾನು ಸುಮ್ಮನಿರ ಇರಲಾರೆನು. ಈಗ ನಿನ್ನ ಪರಿಸಮಾಪ್ತಿಯಾಗುವುದು ಎಂದು ಹೇಳಿ ಭೀಮನು ರಾಕ್ಷಸನ ಮೇಲೆ ಒಮ್ಮೆಲೆ ಯುದ್ಧಕ್ಕೆ ಬಿದ್ದನು. ಪ್ರಳಯಕಾಲದ ಯಮನಂತೆ ವಿಜೃಂಭಿಸಿದನು. ಅವುಡುಗಳನ್ನು ಕಚ್ಚುತ್ತಾ ಬಾರಿ ಬಾರಿಗೂ ಗರ್ಜನೆ ಮಾಡುತ್ತಾ ರಭಸದಿಂದ ರಾಕ್ಷಸನ ಮೇಲೆ ಭೀಮನು ಬಿದ್ದನು. ಇಬ್ಬರೂ ಯುದ್ಧ ಮಾಡುತ್ತಾ ಹಲ್ಲುಗಳಿಂದ ಮಾಡುತ್ತಿದ್ದ ಕಟಕಟ ಶಬ್ದವು ನಾಲ್ಕು ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಸುತ್ತಿತ್ತು. ಕಟ್ಟ ಕಡೆಗೆ ಭೀಮಸೇನನು ಐದು ಹೆಡೆಗಳ ಸರ್ಪದಂತಿದ್ದ ಐದು ಬೆರಳುಗಳಿಂದ ಕೂಡಿರುವ ತನ್ನ ಕೈಯಿಂದ ಮುಷ್ಟಿಯನ್ನ ಮಾಡಿ ರಾಕ್ಷಸನ ಕತ್ತಿಯ ಮೇಲೆ ಕತ್ತಿನ ಮೇಲೆ ರಭಸದಿಂದ ಪ್ರಹರಿಸಿದನು. ವಜ್ರಾಯುಧಕ್ಕೆ ಸಮಾನವಾಗಿದ್ದ ಭೀಮನ ಆ ಮುಷ್ಟಿ ಪ್ರಹಾರವು ಕತ್ತಿನ ಮೇಲೆ ಬಿದ್ದೊಡನೆಯೇ ರಾಕ್ಷಸನು ಕಂಗೆಟ್ಟು ಹೋದನು. ಮೂರ್ಛೆ ಹೊಂದಿ ಕೆಳಗೆ ಬೀಳಲಿದ್ದ ರಾಕ್ಷಸನನ್ನು ಭೀಮಸೇನನು ತನ್ನ ಎರಡೂ ಕೈಗಳಿಂದ ಹಿಡಿದೆತ್ತಿ ನಾಲ್ಕಾರು ಬಾರಿ ಘರ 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 ತಿರುಗಿಸಿ ಭೂಮಿಯ ಮೇಲೆ ರಭಸದಿಂದ ಅಪ್ಪಳಿಸಿಬಿಟ್ಟನು. ರಾಕ್ಷಸನ ಶರೀರದಲ್ಲಿದ್ದ ಮೂಳೆಗಳೆಲ್ಲವೂ ನುಚ್ಚು ನೂರಾದವು. ಅಷ್ಟರಿಂದಲೂ ತೃಪ್ತನಾಗದ ಭೀಮಸೇನನು ಆ ರಾಕ್ಷಸನ ಶಿರಸ್ಸನ್ನು ಕಿತ್ತು ಬಿಟ್ಟನು. ಆ ರಾಕ್ಷಸನ ಮುಖದಲ್ಲಿದ್ದ ಕಣ್ಣುಗಳು ತೆರೆದಿದ್ದವು. ಔಡು ಕಚ್ಚಿದಂತೆಯೇ ಅವನ ಮುಖವಿತ್ತು. ಆ ಸ್ಥಿತಿಯಲ್ಲಿದ್ದ ಅವನ ಶಿರಸ್ಸನ್ನು ನೋಡಿದರೆ ಮರದಿಂದ ಬಿದ್ದ ಹಣ್ಣಿನಂತೆ ಕಾಣ್ತಾ ಇತ್ತು. ಈ ರೀತಿಯಲ್ಲಿ ಭೀಮಸೇನನು ಮಹಾಪರಾ ಪರಾಕ್ರಮಿಯಾದ ಜಟಾಸುರನನ್ನು ಕೊಂದು ಯುಧಿಷ್ಠಿರನ ಬಳಿಗೆ ಹೋಗಿ ಅವನಿಗೆ ನಮಸ್ಕರಿಸಿ ಬದ್ಧಾಂಜಲಿಯಾಗಿ ನಿಂತನು. ಸಪ್ತ ಮರುತ್ತುಗಳು ಇಂದ್ರನನ್ನು ಹೊಗಳುವಂತೆ ಯುಧಿಷ್ಠಿರನ ಬಳಿಯಲ್ಲಿದ್ದ ಬ್ರಾಹ್ಮಣರು ಭೀಮಸೇನನನ್ನು ಬಹಳವಾಗಿ ಹೊಗಳಿದರು. ಕೇಳಿದ್ರಲ್ಲ ಸ್ನೇಹಿತರೆ, ಭೀಮಸೇನನು ಜಟಾಸುರ ಎಂಬ ರಾಕ್ಷಸನ್ನ ಹೇಗೆ ವಧೆ ಮಾಡಿದನು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.